ತರಲಿ ಪರಿಪಾಲ ಮಾಡುತ್ತ ತಿಳಿಸಿವೆಜ್ಞ ಕೇಳಿದರು ಚರಣ ಸಮ್ಮುಖದಿ.
ಈಚೆ ಬಾ, ಈಚೆ ಬಾ, ಈಚೆ ಬಾ, ಈಚೆ ಬಾ, ಬೀಳುತ್ತೀಗ ಈಚೆ ಬಾ, ಬೀಳುತ್ತೀಗ ಈಚೆ ಬಾ.
ಯಾಕೆ ನಿಂತ್ಕೊಳ್ಳಿ? ಏನ್ ಸೆಕೆ ಅಲ್ಲ ಇಲ್ಲಿ? ತುಂಬಾ ಸೆಕೆ ಅಲ್ವ ಇಲ್ಲಿ? ಯಾರು ಯಾವ್ದವ್ರ?
ಎಲ್ಲಿ ನಿಂತ್ಕೊಳ್ಬೇಕು ಅಂತ ಗೊತ್ತಿಲ್ಲ. ಮಹಾರಾಜರ ಪಕ್ಕ ನಿಂತ್ಕೊಂಡು ಅಮ್ಮ ಏನ್ ಜೋರ್ ಶೆಕೆ ಅಲ್ಲಮ್ಮ ಅಂದ್ರೆ ನಿನಗೆ ಮಾತ್ರ ಜೀವ ಉಂಟ, ಮತ್ತೆಲ್ಲ ಸತ್ತೋಗಿದ್ರ ಇಲ್ಲಿ?
ನನ್ಗೇನ್ ಗೊತ್ತ್ರಿ ಮಹಾರಾಜ?
ಅಂದ್ರೆ ಜೀ- ಜೀವಿತದ್ದು ಗೊತ್ತಿಲ್ಲ ನಿನಗೆ?
ಅಲ್ ಅಲ್ರಿ
ಹಾ, ಅಲ್ರಿ ಅಲ್ಲ ಬೆಲ್ರಿ.
ಮಹಾರಾಜ ಯಾರು ಮಹಾರಾಣಿ ನಂಗೇನ್ ಗೊತ್ತ್ರಿ?
ಎಲ್ಲಿಂದ ಬಂದೆ?
ಹಾವೇರಿ ಐತ್ರಿ, ಹಾವೇರಿ.
ಹಾವೇರಿ ಆಯ್ತು ಹೌದು, ಯಾಕೆ ಯಾರಿಲ್ಲ ಅಂತ ಹೇಳಿದ್ರು?
ಅಲ್ರಿ, ಊರ ಹಾವೇರಿ,
ಆ ಊರು ಆ ಊರು
ಓ, ನಿನ್ನದ್ದು ಹಾವೇರಿಯಾ?
ನನ್ನದು ಹಾವೇರಿ.
ಏನು ಮೆಣಸಿನಕಾಯಿ ವ್ಯಾಪಾರ ನಿನ್ನದ್ದು?
ಇಲ್ರಿ, ನಾ ಮಾಡಕ್ಕಿಲ್ರಿ, ನಾ ನಾ ಮಾಡಕ್ಕಿಲ್ರಿ, ನಮ್ಮ ಅಪ್ಪ ಮಾಡಕ.
ಹ? ಮತ್ತೆ ಯಾರು?
ಅಪ್ಪರ ಮೆಣಸಿನ ವ್ಯಾಪಾರ ಮಾಡಕತ್ರಿ.
ಹಾಗಾದ್ರೆ ನೀವೊಂದು ಕೆಲಸ ಮಾಡು, ಪಕ್ಕದಲ್ಲೇ ಬೆಳ್ಳುಳ್ಳಿ ವ್ಯಾಪಾರ ಪ್ರಾರಂಭ ಮಾಡು.
ಹಾ,
ಚಟಾಪಟ್ ಚಟಾಪಟ್.
ಹೌದು, ನಾನು ಹೇಳಿದೆ ವ್ಯಾಪಾರ ಮಾಡಂತ ಹೇಳಿದೆ.
ಚಟ್ಪಟಿ.
ನೀನು ಒಮ್ಮೆ ವ್ಯಾಪಾರ ಮಾಡಿದ್ರೆ ಬಿಡುವ ಪ್ರಶ್ನೆ ಇಲ್ಲ, ಒಳ್ಳೆ ಲಾಭ.
ಹಾ,
ನಾ ಮಾಡಕ್ಕಿಲ್ರಿ.
ಹಾ ಅಪ್ಪ, ವಿಶೇಷವಾದಂತಹ ಸಭೆ ಆಗಬೇಕೆನ್ನುವ ಹಾಗೆ ನಿಮ್ಮಲ್ಲಿ ಕೇಳಿಕೊಂಡದ್ದು ಯಾಕೆ?
ಮಗಳೇ. ಹ್ಮ್. ಯಾಕೆ?
ಈ ವಿಶೇಷ ಸಭೆ ಬೇರೆ ಯಾವ ಕಾರಣಕ್ಕಾಗಲ್ಲ.
ಹಾ.
ಬಹಳ ದಿನದಿಂದ ಅರಮನೆಯಲ್ಲಿ ಅರಮನೆಗೆ ಸಂಬಂಧಪಟ್ಟವರು ಎಲ್ಲರೂ ಸೇರಿಸಬೇಕು ಎನ್ನುವ ಹಾಗೆ.
ಹ್ಮ್.
ಹಾ, ಸದ್ಯಕ್ಕೆಲ್ಲ ಬಂದಿದ್ದಾರೆ.
ಅದೇಪ್ಪ ಎಲ್ಲ ಬಂದಿದ್ದಾರೇನಾ? ಹಾಗಾದ್ರೆ ಇದು ಬಹಳ ದಿನದಿಂದ ಅರಮನೆಯಲ್ಲಿ ನಂಗೆ ಊಟದ ಲೆಕ್ಕವೇ ಸಿಗ್ತಾ ಇಲ್ಲ.
ಹ್ಮ್, ಊಟವಾ?
ಹೌದಾ?
ಅಯ್ಯೋ, ಹ್ಯಾಂಗ ಲೆಕ್ಕ ಸಿಕ್ಕುದು ಅದು?
ಹ?
ಊಟಕ್ಕೆಲ್ಲ ಲೆಕ್ಕ ಹಾಕುದ?
ಯಾಕೆ ಅನ್ನಕ್ಕೆ ಬರಗಾಲ ಇಲ್ಲ, ಆದ್ರೂ ನಾವು ಲೆಕ್ಕಾಚಾರ ಬೇಕು.
ಅನ್ನಕ್ಕೆ ಬರಗಾಲ ಉಂಟ ನಮ್ಮಲ್ಲಿ? ಮತ್ತೆ
ಯಾಕೆ?
ಯಾಕೆ?
ನಾವು ನಾಯಿಗನ್ನ ಹಾಕಿದ್ರು ಲೆಕ್ಕಾಚಾರದಲ್ಲೇ ಅನ್ನ ಹಾಕುವವರು
ಅಲ್ಲ, ನಾಯಿಗೆ ಅನ್ನ ಹಾಕಿದ್ರು ನಿಯತ್ತಿಂದ ಮನೆ ಕಾಯ್ತದೆ.
ಅಲ್ವಾ?
ಹೌದೌದು.
ಕೂತ್ಕೊಳ್ಳಪ್ಪ ನೀನು. ದೇವಪ್ಪ, ನಮ್ಮಲ್ಲಿ ಆ- ಆ, ನಮ್ಮಲ್ಲಿ ಆದ ಸಮಸ್ಯೆ ಏನು ಕೇಳು.
ಓ, ಏನು?
ಈ ಅರಮನೆಯಲ್ಲಿ ಕುಳಿತುಣ್ಣುವಂತಹ ದಂಡಪಿಂಡಗಳ ಸಂಖ್ಯೆ ಹೆಚ್ಚಾದದ್ದು, ದುಡಿಯೋರ್ ಸಂಖ್ಯೆ ಕಡಿಮೆ ಆದದ್ದು.
ಹಾ, ಹೌದು, ಹೌದಮ್ಮ.
ಒಂದೊಂದು ತಿಂದು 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 ಬೆಳೆದದ್ದು ಅಂತ ಹೇಳಿದ್ರೆ ಸಾಮಾನ್ಯ ಬೆಳೆದದ್ದೇನ?
ಬೆಳದಂದ್ರೆ ಹಂಗ ಹಿಂಗಲ್ಲ, ಹ್ಯಾಂಗಿನ ಸಿಕ್ಕರು ಅಳತೆ ಮಾಡೋಗತ್ತಲ್ಲ.
ಏ ದೇವ್ರೇ, ಮ್- ಮತ್ತೆ ಸಾಮಾನ್ಯ ಬೆಳೆದದ್ದೇನದು?
ಬೆಳದಂದ್ರೆ ಹಂಗ ಹಿಂಗಲ್ಲ, ಎಷ್ಟೇ ತಿಂದ್ರು ಎಷ್ಟೇ ಬೆಳೆದ್ರು ಬರೇ ಅಡ್ಡಾಗ್ಲ ಬಿಟ್ರೆ ಉದ್ದ ಆತಲ್ಲ.
ಅದೇ ಹಾ,
ಬೆಳದ್ದೇ ಬೆಳದ್, ಇನ್ನು ಬೆಳೆದು ಹೇಸಿಗತ್ತದ.
ಕರ್ಮ ನಿನ್ನದು.
ಯಾಕೆ ಸುಮ್ಮ ಏನು ಹೊರ್ತೈತಿ ನಿಮಗೆ?
ನಿನಿ- ನಿನಗೆ ಬರೀ ಅಡ್ಡ ಆಗ್ಲಾದವ್ರು ಮಾತ್ರ ಕಾಣುದ, ಉದ್ದ ಬೆಳೆದ ನೋಡು.
ಹ್ಮ್, ಹಾ ಹಾ,
ಒಂದೊಂದು ಬೆಳೆದಿದ್ದಾವೆ ಹೇಗೆ, ಅಡಕೆ ಮರ ಬೆಳೆದಾಗ ಬೆಳೆದಿದ್ದಾವೆ.
ಹೌದು.
ಬರುವ ವರ್ಷ ಒಂದು ಹೊಸ ಯೋಜನೆ ಹಾಕೊಂಡಿದ್ದೇನೆ, ವಿಶೇಷ ಆಕರ್ಷಣೆ.
ಏನು?
ಈ ಎರಡೂ ಕಂಬ ತೆಗಿಸ್ತೇನೆ, ತೆಗೆದು ಅವರಿಬ್ಬರನ್ನೇ ನಿಲ್ಲಿಸುವುದು, ಬೇರೆ ಯಾವ ಕೆಲಸವೂ ಇಲ್ಲ ಅವರಿಗೆ.
ಹಾ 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 ಹಾ,
ನಿಂತ್ಕೊಂಡು ನೋಡ್ತಿದ್ರೆ ಆಯ್ತು ಬಂದವ್ರನ್ನೆಲ್ಲ.
ಹೌದಲ್ಲ, ಒಳ್ಳೆ ಪ್ರಯೋಗ.
ಹೌದೌದು. ಹ್ಮ್.
ಆದ್ರೂ ಒಂದಮ್ಮ, ಹೋದಲ್ಲ ಸಮತಟ್ಟಾದ ಸ್ಥಳ ಸಿಗುವುದಿಲ್ಲ, ಏರು ತಗ್ಗಿನ ಸ್ಥಳ ಸಿಗ್ಬೋದು.
ಹಾ ಹಾ, ಖಂಡಿತ.
ಅಂತ ಸಂದರ್ಭದಲ್ಲಿ ಒಯ್ದೊಂದು ಕೀಲ್ ಕೊಡಿ.
ಹ್ಮ್.
ಯಾಕ್ಲೆ ಯಾಕ್ಲೆ ಮಂಗೆ ಆಡೋದ್ ಮಗನ?
ಏನ್ ಹೇಳಕತ್ತೀನಿ ನಿಮ್ಮ ಅವನ್ ಆ ಸುಮ್ಕಿರ್ ಮತ್ತೆ ಹತ್ತು ಹತ್ತು ಮರಿ ಬಿಡ್ತೀನಿ ಮತ್ತೆ ಸುಮ್ಕಿದ್ರೆ ಮತ್ತೆ.
ಹಾ
ಯಾರಿಗೆ ಹೇಳಕತ್ತೀನಿ ನೀನು? ಏನ್ ಕೀಲ್ ಕೊಡಕತ್ತಿ?
ಹಾ ಕೀಲ್ ಕೊಡ್ತನಂತೆ
ಯಾರಿಗೆ ಕೀಲ್ ಕೊಡ್ತಿ?
ದೇವಪ್ಪ.
ವಾ
ಅವಳು ಎಲ್ಲಿ ಅವಳು?
ಬಯಲು ಸೀಮೆ ಅವಳು
ಆ ಬಯಲು ಸೀಮೆಯ ಭಾಷಾ ಸೊಗಡೆ ಚಂದ.
ಅಲ್ಲ.
ಕೇಳಿದೆ ನೀನು ಮಂಗ್ಯ ನನ್ನ ಮಗನ ನಿಮ್ಮವನ್ ಕೇಳಲಿಕ್ಕೆ ಬಹಳ ಸಂತೋಷ ಆಗ್ತದ.
ಹಾ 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 ಹೇಳದ್ ನನಗಲ್ಲ, ನಿಮ್ಮ ಸಂತೋಷ ಆಗೋದು.
ಬಿಡಬೇಡ, ಏನು ಅಂತ ಆ ಕಡೆ ಹೋದ್ಮೇಲೆ ನೋಡು.
ಹಾ ಹಾ ಹ್ಮ್
ಅದಲ್ಲ, ಇದು ನನಗೆ ಬೇಕಾದದ್ದೇನು ಕೇಳು.
ಏನು
ಅರಮನೆಯಲ್ಲಿ ತಿಂಗಳ ಊಟದ ಲೆಕ್ಕ ಎಷ್ಟುಂಟು ನೋಡು.
ಹ್ಮ್ ಅದ್ ನೋಡ್ರಿ ಮೊದ್ಲು ಸರಿ ನೋಡ್ರಿ.
ಹೆಚ್ಚಿಗೆ ಏನಾಗಲಿಲ್ಲಮ್ಮ.
ಹ?
ಏಳು ಸಾವಿರವರ ಏಳು ಸಾವಿರ.
ಎಷ್ಟು? ಏಳಂತೆ.
ಯಾಕೆ ಸರಿ ಹೇಳ್ರಿ. ಆ ಅಮ್ಮ ನಮ್ಗೆ ಹೊಡಕತ್ರಿ ಅವ್ರು.
ಇಲ್ಲಿ ನೋಡ ಸರ್, ಇಲ್ಲಿ ನೋಡಿ ಎಷ್ಟಿದೆ.
ನಿಮ್ ಕಡೆ ನಾವು ಪಟ್ಟು ತಿನ್ಬೇಕ. ನಾ ಹೇಳೋ ಹೇಳೋ ನೋಡ್ರಿ, ಅದು ಯಾರು ಬರಕತ್ರ ಏನು ಸೂತ್ರ ಬರ್ತೈತಿ
ಇದು ಎಷ್ಟಿದೆ
ಹೇಳಲ್ರಿ. ಅದು
ಹ?
ಹೇಳಲ್ರಿ.
ಅಕ್ಷರದೆಲ್ಲ ಸಡಕತ್ರಿದೆ.
ಆ
ಯಾರು ಬರ್ದದ ಅಲ್ಲಿ ಬರೋಕ್ ಬರಲ್ಲ.
ನೀನು ಹೋಗಿ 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 ಬಯಲು ಸೀಮೆ ಒಳತ್ರ ಇದೆಷ್ಟು ಕೇಳ್ತೀಯಲ್ಲ?
ಇದು ಕಳೆದ ತಿಂಗಳ, ಇದು ಕಳೆದ ತಿಂಗಳದಮ್ಮ, ಕಳೆದ ತಿಂಗಳದು.
ಹ? ನಾನು ಕೇಳಿದ್ದು ಈ ತಿಂಗಳಿಂದು.
ಈ ತಿಂಗಳು ನೋಡ್ರಿ, ಯಾವ ತಿಂಗಳಲ್ಲಿ ತೆಗಿಬಿಡ್ರಿ.
ಹಾ,
ಈ ತಿಂಗಳಲ್ಲಿ ಹದಿನಾಲ್ಕು ಸಾವಿರವರ.
ಎಷ್ಟು?
ಹದಿನಾಲ್ಕು
ಹದಿನಾಲ್ಕು.
ನಿಮ್ದಲ್ಲ, ಆಗಿ ಹೋಯ್ತಲ್ಲ.
ನಿಮ್ಮ ಅಪ್ಪ ಇಂದು. ಮತ್ತೆಂತದ್ದ?
ಹಾ
ಏಳು ಸಾವಿರ ಇದ್ದದ್ದು ಹದಿನಾಲ್ಕು ಸಾವಿರಕ್ಕೆ ಬಂದ್ಬಿಟ್ಟು.
ಹಾ ಹಾ
ಅದಕ್ಕೆ ಹೇಳಿದ್ದ ನಾನು, ಕುಳಿತುಣ್ಣುವಂತಹ ದಂಡಪಿಂಡಗಳ ಸಂಖ್ಯೆ ಹೆಚ್ಚಾಗಿದೆ.
ಹೌದು, ತಿನ್ಬೇಕು ತಿನ್ನಬೇಕಪ್ಪ
ತಿನ್ನಬೇಕು, ತಿನ್ನಬೇಕು. ತಿಂದ ಅನ್ನ ಕರುಗುವಲ್ಲಿವರೆಗಾದ್ರೂ ಕೆಲಸ ಮಾಡಬೇಕು.
ಅಲ್ವಾ?
ಸುಮ್ಮನೆ ಭೂಮಿಗೆ ಭಾರವಾಗಿ ಅನ್ನಕ್ಕೆ ದಂಡವಾಗಿ ಬದುಕುವುದಕ್ಕಿಂತಲೂ ಎಲ್ಲಾದ್ರೂ ಹೋಗಿ ಭಿಕ್ಷೆ ಬೇಡುದು ಒಳ್ಳೇದು.
ಹಾ ಹಾ ಒಳ್ಳೆ ಕೆಲಸ.
ಎಂತದ?
ಎಲ್ಲಾದ್ರೂ ಹೋಗಿ ಭಿಕ್ಷೆ ಬೇಡುದು,
ಅದು ಬೇರೆ ಆಗ್ತದೆ, ಅದಲ್ಲ.
ಎಲ್ಲಾದ್ರೂ ಹೋಗಿ.
ಸರಿ ನೋಡು, ಎಲ್ಲಾದ್ರೂ ಹೋಗಿ ಭಿಕ್ಷೆ ಬೇಡುದು ಒಳ್ಳೇದು.
ಹಾ ಹಾ ಎಲ್ಲಾದ್ರೂ ಹೋಗಿ ಭಿಕ್ಷೆ ಬೇಡೋದು ಒಳ್ಳೇದು.
ನಿನಗೆ ನಾ ಹೇಳಿಕೊಟ್ಟು ಹಾಳ್ತಾ ಇದ್ನಲ್ಲ ಮಾರೆ. ಮಾರಿ ಸಂಸಾರ ನಮ್ಗೆ ಆಗ್ಲಿಕ್ಕಿಲ್ಲ.
ಹಾ ಓದ್ತೇ ಬದಿ
ದ್ಯಾವಪ್ಪ, ಮಹಾರಾಣಿ ಯಾರಿಗೆ ಹೇಳ್ತಾಳೆ ಇರುತ್ತೆ ಕಲ್ಪನೆ ನನಗಿಲ್ವೇನ?
ಓ ಅಲ್ವಾ?
ನಮಗೇ ತಾಗಿಸಿ ಹೇಳ್ತಾ ಇದ್ದಾಳೆ.
ಹೌದು,
ಇಲ್ಲಿ ಹೆಡ್ಡರು ಇಲ್ಲ, ಹುಚ್ಚರು ಇಲ್ಲ, ಹುಂಬರು ಇಲ್ಲ, ಎಲ್ಲ ಅವರವರ ಮಟ್ಟಿಗೆ ಬುದ್ಧಿವಂತರೇ ಇದ್ದಾರೆ.
ಖಂಡಿತ ಹೌದು.
ಹೇಳುವುದಂತದ್ದು ನಾವಿಲ್ಲಿ ಕೆಲಸ ಮಾಡುವುದಿಲ್ಲಂತೆ, ಕುಳಿತೇ ಊಟ ಮಾಡ್ತಾ ಇದ್ದೇವೆ ಅಂತ ಆಕ್ಷೇಪದ ಧ್ವನಿಯಲ್ಲಿ ಎತ್ತಾ ಇದ್ದಾಳೆ.
ಹ್ಮ್ ಹಾ ಹೌದು.
ನಾವಿಲ್ಲಿ ಎಷ್ಟು ಕೆಲಸ ಮಾಡ್ತೇವೆ, ಎಷ್ಟು ಬೆವರು ಸುರಿಸ್ತೇವೆ ಎನ್ನುವುದು ನೋಡುವವರಿಗೆ ಗೊತ್ತುಂಟು, ಸಾಕು ಅಲ್ವಾ?
ಹಾ ಹ್ಮ್ ಸಾಕಲ್ಲ? ಹಾ ಹ್ಮ್
ಅದಕ್ಕಿಂತಲೂ ಹೆಚ್ಚಾಗಿ ಒಂದು ನಾಯಿಗೆ ಹೊತ್ತಿಗೆ ಅನ್ನ ಹಾಕಿದ್ರೆ ನಿಯತ್ತಿನಿಂದ ಮನೆ ಕಾಯ್ತಾ ಇದೆ ಅಂತ ಹೇಳ್ತಾ ಇದ್ದಾಳೆ.
ಹಾ ಹೌದು.
ಹೇಳುವವರು ಯಾರು?
ಕಾಗೆಗೂ ಅನ್ನ ಹಾಕದವರು, ಕಾಗೆಗೂ ಅನ್ನ ಹಾಕದವರು.
ಯಾರ? ಕಾಗೆಗೆ ಎಷ್ಟು ಅನ್ನ ಬೇಕು?
ಕಾಗೆಗೊಂದು ಇಷ್ಟಿದ್ರೆ ಸಾಕಾಗ್ತದೆ, ನಾಯಿಗೆ ಒಂದಿಷ್ಟಿದ್ರೆ ಸಾಕು.
ನಾಯಿಗೆ ಎಷ್ಟು ಸಾಕು?
ಯಾಕೆ ಯಾಕೆ ಯಾರಿಗೆ ಹೇಳಕತ್ತಿ ನಾಯಿ ಅಂತ? ನಿಮ್ ನಿಮ್ಮ ಅಪ್ಪನ ಮಾತು ಹೊಡೆದಾಕ್ಬಿಡ್ತೀನಿ ಮತ್ತೆ. ಕೆಂಪು ನಿಂತ್ಕೋ. ಯಾರಿಗೆ ಹೇಳಕತ್ತೀನಿ? ನನ್ನ ನೋಡ್ರೆ ನಾಯಿ ತರ ಕಡಕತ್ತೀನಿ. ನೀನ್ ಚಿತ್ರ ಕೊಡು ಮತ್ತೆ ಹಣೆಯಲ್ಲಿ ನಿನಗೆಲ್ಲ ಕಾಕೊಂಡು ಎದ್ದೋಗಿದ್ದೆ ಕಕ್ಕೋತೆ ಬಳಿತೀನಿ ಮತ್ತೆ. ಯಾರಿಗೆ ಹೇಳಕತ್ತೀನಿ ನೀನು?
ಏನ್ ನಾನು ಅಷ್ಟೇ ಹೇಳುದು.
ದೇವಪ್ಪ, ತುಳಿಲಿಕ್ಕೆ ಕಾಲು ಎತ್ತಾ ಇದ್ದಳಲ್ಲ ಮರೆಯ.
ಓ, ಐವತ್ತು ವರ್ಷ ಆದ್ಮೇಲೆ ಮದುವೆ ಕೊಟ್ರೆ ಮತ್ತೆ ಕರ್ಮ ಆಗ್ತದೆ ಇದೇ
ಐವತ್ತು ವರ್ಷ ಆದ ಮೇಲೆ ಮದುವೆ ಆಗ್ಲಿಕ್ಕೆ ಹೊರಟವರಿಗೆ ಇದೊಂದು ಪಾಠ ಬಿಡು.
ಅಲ್ವಾ? ಹಾ.
ಹಾಲಿಗೆ ಬಂತೆ ಪಂಚಾಮೃತ ಅಂತ ಭಾವಿಸಿಕೋ.
ಹಾ.
ನಾನು ಅದೆಲ್ಲ ಯೋಚಿಸುವುದು.
ಹ್ಮ್.
ನಮ್ಮ ದೇಶದ ಸಂಸ್ಕೃತಿ ಹೇಗೆ ಕೇಳು.
ಹಾ.
ಒಂದು ಹೊತ್ತಿನ ಅನ್ನವನ್ನ ಇನ್ನೊಬ್ಬ ಅತಿಥಿಗೆ ನಾವು ಬಡಿಸ್ತೇವೆ ಅಂತ ಆದ್ರೆ ಅನ್ನದಾನ ಮಾಡಿದಂತ ಪುಣ್ಯದ ಫಲವೆಂಬುದು ನಮಗೆ ಪ್ರಾಪ್ತವಾಗ್ತದಂತೆ.
ಹ್ಮ್. ಹೌದು.
ಮಾತೇ ಉಂಟು, ನೀನ್ ಕೇಳಿಲ್ವಾ?
ಹ್ಮ್.
ಅನ್ನದಾನಗಳಿಗಿಂತ ಇನ್ನೂ ದಾನವದಿಲ್ಲ, ಅನ್ನ ಬ್ರಹ್ಮ ಪರಬ್ರಹ್ಮ, ಅತಿಥಿ ದೇವೋಭವ ಎಂಬ ಹಾಗೆ ಅತಿಥಿಗಳು ದೇವರಾಗ್ತಾರೆ ಎಂಬುದಕ್ಕೆ ಉದಾಹರಣೆ ನಾನು ನಿನಗೊಂದು ಕೊಡ್ಲಾ?
ಹಾ. ಹ್ಮ್. ಹೌದು. ಹ್ಮ್. ಹಾ. ಹೇಳಿ.
ಅನ್ನ ಬ್ರಹ್ಮ ರಸೋ ವಿಷ್ಣು ಭುಂಕ್ತಾ ದೇವ ಮಹೇಶ್ವರ.
ಹಾ. ನಿಜವಾಗಿ ಹೌದು.
ಏನ್ ನಿಜವಾಗಿ ಅವ್ರು ಏನ್ ಅವ್ರು ಏನ್ ಹೇಳಿದ್ರು ಗೊತ್ತಾಯ್ತಾ? ಅವ್ರು ಏನ್ ಹೇಳಿದ್ರು ಗೊತ್ತಾಯ್ತಾ?
ಅಲ್ಲ, ನನಗೆ ಅರ್ಥ ಆಗ್ಬೇಕಂತ ಇರ್ಲಿ, ಬಯಲು ಸೀಮೆ ನಿನಗಾದ್ರೂ ಅರ್ಥ ಆಯ್ತಾ?
ಯಾವಪ್ಪ ಗುಂಟ
ಏ ದೇವ್ರೆ, ಒಂದು ಹೆಡಿ ಬಂಡಿ ಹತ್ರ ಕೊಡಿ ಅಣ್ಣ ಒಂದು
ಕೊಡು ಬೇಡವಾ, ಹೋಗುಂಟು.
ಹಾ ಹೇಳಿ.
ಅದಲ್ವ, ಉಣ್ಣುವಂತ ಅನ್ನವನ್ನ ಬ್ರಹ್ಮ ಅಂತ ಕರೆದರು.
ಹಾ. ಹಾ. ಹೌದು.
ಅದರಲ್ಲಿರುವಂತ ಷಡ್ ರಸವನ್ನ
ಶೆಟ್ ರಸ, ಶೆಟ್ ರಸ,
ಆ ಯಾವ ಶೆಟ್ರನ್ ಹೇಳ್ಕೊ,
ಏನ್ ರಸ ರೀ?
ಸೇಟ್ರ ಸರ್ ಕೌರಾಡಿಗೆ ಹೋಯ್ತು ನೀನು.
ಹಾಗಲ್ವೋ, ಷಡ್ರಸ ಎಂದರೆ ಅನ್ನದ ರುಚಿ.
ಹಾ. ಹೌದು.
ಅನ್ನದ ರುಚಿಯನ್ನ ಮಹಾವಿಷ್ಣುವಿಗೆ ಹೋಲಿಸಿದ್ದಾರೆ.
ಹ್ಮ್.
ಉಣ್ಣುವಾತನೇ ಪ್ರತ್ಯಕ್ಷ ಪರಮೇಶ್ವರನಾಗ್ತಾನೆ ಎಂಬುದು ಶಾಸ್ತ್ರವಾಕ್ಯ.
ಸರಿ.
ರಾಜಕುಮಾರಿಯಾಗಿ ಅದನ್ನು ತಿಳಿದುಕೊಳ್ಳಿಲ್ಲ ಅಂತಾದ್ರೆ ಏನ್ ಮಾಡ್ಲಿಕ್ಕೂ ಆಗುದಿಲ್ಲ.
ಹಾ. ಅಲ್ವಾ?
ನಿನ್ನಲ್ಲೇ ಕೇಳ್ತೇನೆ, ನಾನು ಈ ಅರಮನೆಗೆ ಕೆಲಸಕ್ಕೆ ಬಂದು ಕೆಲವು ಸಮಯ ಕಳೆಯಿತು.
ಹ್ಮ್. ಹಾ. ಹೌದು.
ಕುದುರೆ ಲಾಯದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ.
ಹಾ.
ಅಲ್ಲಿ ಕೆಲಸ ಮಾಡುವವನಿಗೆ ತಿಂಗಳ ಸಂಭಾವನೆ ಎಷ್ಟ?
ಕುದುರೆ ಕಾಯುವವರಿಗೆ ಹತ್ತು ಸಾವಿರ ವರ.
ಹತ್ತು ಸಾವಿರ.
ಹಾ.
ನಾವು ಮೂರು ಮಂದಿಗಳು ಊಟ ಮಾಡಿದ ಒಂದು ತಿಂಗಳ ವೆಚ್ಚ ಎಷ್ಟಂತೆ?
ಏಳು ಸಾವಿರ ಹೆಚ್ಚಿಗೆ ಆಗಿದೆ ಅಂತ ಹೇಳುದು.
ಹತ್ತು ಸಾವಿರದಲ್ಲಿ ಏಳು ಸಾವಿರ ಕಳೆದ್ರೆ ಎಷ್ಟು ಉಳಿತು?
ಮೂರು ಸಾವಿರ ಉಳಿತದೆ.
ಒಂದು ಕೆಲಸ ಮಾಡು, ನಿಮ್ಮ ಮಹಾರಾಣಿಯ ಕೆಲವಷ್ಟು ಸಮಾಜೋದ್ಧಾರದ ಕೆಲಸ ಉಂಟಲ್ಲ, ಉಳಿದ ಮೂರು ಸಾವಿರ ವರಹವನ್ನ ನಿರಂಜನನ ಹೆಸರಿನಲ್ಲಿ ದೇಣಿಗೆ ಹಾಕ್ಲಿಕ್ಕೆ ಹೇಳು.
ಹಾ. ಹಾ. ಹ್ಮ್.
ಧೀಂ ತಾನ ಧೀಂ ತನ ಧೀಂ ತನ ಧೀ ಧೀಂ ತನ ಧೀಂ ತನ ಧೀಂ ತನ ಧೀ ಧೀಂ ತನ ಧೀಂ ತನ ಧೀಂ ತನ ಧೀಂ ತನ ಧೀಂ.
ನಿರಂಜನ, ನಿನ್ನ ಬದುಕಿನಲ್ಲಿ ಎಂತಹ ಅಗ್ನಿ ಪರೀಕ್ಷೆಗಳು ಸಂಭವಿಸಿ ಹೋಗುತ್ತಾ ಉಂಟು.
ಪ್ರಭು, ಹ್ಮ್
ಇದಕ್ಕೆಲ್ಲ ಪರೋಕ್ಷವಾಗಿ ನಾನೇ ಕಾರಣ ಎನ್ನುವುದು ಮನಸ್ಸು ಹೇಳ್ತಾ ಉಂಟು.
ಹ್ಮ್
ಒಬ್ಬಳೇ ಮಗಳು ಎನ್ನುವ ಕಾರಣಕ್ಕಾಗಿ ಅತುಳವಾಗಿರುವಂತಹ ಪ್ರೀತಿಯ ಮಹಾಪೂರವನ್ನೇ ಧಾರೆ ಎರೆದೆ.
ಹ್ಮ್ ಹಾ ಹ್ಮ್
ಆ ಪ್ರೀತಿ ಎನ್ನುವುದು ಸ್ವಾಭಿಮಾನ ಪ್ರತಿಷ್ಠೆಯ ಪ್ರಶ್ನೆಯಾಗಿ ಹಠಮಾರಿ ಸ್ವಭಾವಕ್ಕೆ ನಾಂದಿಯಾಯಿತು.
ಹ್ಮ್ ಹ್ಮ್
ನನ್ನ ಮಗಳನ್ನು ನಾನು ಭಾವಿಸಿದ್ದು ಹೇಗೆ?
ಹೇಗೆ?
ಬದುಕೆನ್ನುವಂತಹ ನೀಲಿಯ ಬದಲಿ ಭಾವನೆಗಳೆನ್ನುವಂತಹ ಬಣ್ಣ ಬಣ್ಣದ ರೆಕ್ಕೆ ಪುಕ್ಕಗಳನ್ನು ಸವಿಸ್ತಾರವಾಗಿ ಹರಡಿಕೊಂಡು ಹಾರಾಡುವಂತಹ ಬಣ್ಣದ ಚಿಟ್ಟೆಯಾಗಬೇಕು ಎನ್ನುವ ಹಾಗೆ ಅವಳು ಹಾಗಾಗಲಿಲ್ಲ ನಿರಂಜನ.
ಹಾ. ಹ್ಮ್. ಹ್ಮ್. ಹ್ಮ್.
ಚಿಟ್ಟೆಯ ಪೂರ್ವದ ರೂಪ ಆಗಿರುವಂತಹ ಕಂಬಳಿ ಹುಳು ರೂಪಿನಲ್ಲೇ ಇದ್ದಾಳೆ.
ಹ್ಮ್.
ಪರರನ್ನ ಚುಚ್ಚುವುದರ ಮೂಲಕವಾಗಿ ಆತ್ಮಸಂತೋಷವನ್ನೇ ಅನುಭವಿಸ್ತಾ ಇದ್ದಾಳೆ.
ಹಾ. ಹ್ಮ್.
ನಿನ್ನ ಬಗ್ಗೆ ನನಗೆ ಗೊತ್ತಿಲ್ವಾ?
ಹೇಳಿ.
ಬಳಲಿದ ಒಡಲ ಕಡಲಿಗೆ ತಿಂಗಳು ದೀಪಾತ್ರದಂತೆ ಕಲ್ಯಾಣಗಿರಿಯ ಮೇದಿನಿಗೆ ಬಂದವ.
ಹ್ಮ್. ಹ್ಮ್.
ನಿನ್ನ ವ್ಯಕ್ತಿತ್ವ ಹೇಗಾಯ್ತು ಕೇಳಿದ್ರೆ ಯಥಾಕಾರಿ ಯಥಾಚಾರಿ ತಥಾಭವತಿ ಎನ್ನುವ ಹಾಗೆ ಅವಳ ವರ್ತನೆ ಹೇಗೆ ಕೇಳಿದ್ರೆ ಸಂಸ್ಕಾರದ ಪರಿಮಳವೇ ಇಲ್ಲ ಎನ್ನುವ ಹಾಗೆ ವರ್ತಿಸ್ತಾ ಇದ್ದಾಳೆ.
ಹ್ಮ್. ಹ್ಮ್. ಆ. ಹ್ಮ್.
ಸಂಸ್ಕಾರವಂತರು ಹೇಗೆ ಕೇಳಿದ್ರೆ ತಾವೇ ಬಾಗಿ ಜಗದವರ ಹೃದಯ ಸಿಂಹಾಸನವನ್ನು ಏರ್ತಾರಂತೆ.
ಆ. ಹ್ಮ್. ಹ್ಮ್.
ಅಸಂಸ್ಕೃತರು ಹೇಗೆ ಇನ್ನೊಬ್ಬರನ್ನ ಬಾಗಿಸಿ ನಾವೇ ಎನ್ನುವ ಹಾಗೆ ಹಮ್ಮುಬಿಮ್ಮಿನಿಂದ ವರ್ತಿಸ್ತಾ ಇದ್ದಾರೆ.
ಹ್ಮ್. ಆ. ಹ್ಮ್.
ಲೋಕರೂಢಿಯೇ ಹಾಗಲ್ವ ನಿರಂಜನ?
ಹೇಗೆ?
ನೇರವಾಗಿ ಬೆಳೆದು ನಿಂತಹ ಮರಕ್ಕೆ ಕೊಡಲಿ ಏಟು ಹೆಚ್ಚಂತೆ.
ಹಾ.
ನೇರ ನಿಷ್ಠುರ ವ್ಯಕ್ತಿತ್ವನ ಅಂತ ನಿನಗೆ ಚುಚ್ಚು ಮಾತುಗಳೆನ್ನುವುದು ಆಗಾಗ ಸಂಭವಿಸ್ತಾ ಉಂಟಲ್ಲ, ಅದೇ ಬೇಸರ ಆಗು ನಿರಂಜನ.
ಹ್ಮ್. ಹ್ಮ್. ಬೇಸರ ಮಾಡಬೇಡಿ ಪ್ರಭು.
ಹ್ಮ್.
ಮತ್ತೊಬ್ಬರಿಗೆ ಬೇಸರ ಆಗ್ತದೆ ಎನ್ನುವ ಕಾರಣಕ್ಕೆ ಬೇಕಾಗಿ ನಾನು ಅಪ್ರಿಯವಾದದ್ದಾದರೂ ಸಹ ನೇರವಾಗಿ ಆಡುವ ಸ್ವಭಾವ, ನೇರವಾದಂಥ ನಡೆ, ನೇರವಾದಂಥ ನುಡಿಯನ್ನು ಬಳಸಿಕೊಂಡು ಬಂದವ, ಬದುಕಿನಲ್ಲಿ ಅಳವಡಿಸಿಕೊಂಡು ಬಂದವ ನಿರಂಜನನಿದ್ದೇನೆ.
ಆ. ಹ್ಮ್. ಹ್ಮ್. ಆ. ಹ್ಮ್. ಆ.
ಮುಖಕ್ಕೆ ತಕ್ಕಂತೆ ಮಣೆ ಹಾಕುವಂತಹ ಸ್ವಭಾವ ನನ್ನ ಆಯುಷ್ಯದಲ್ಲಿ ಬರಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್. ಹ್ಮ್.
ನನ್ನ ತಂದೆ ತಾಯಿ ನನಗದು ಕರುಣಿಸಿಲ್ಲ.
ಆ. ಹ್ಮ್.
ಸಮಾಜದಲ್ಲಿ ನಾನು ಹೇಗೆ ಬದುಕಬೇಕೆಂಬ ಸತ್ಯವನ್ನು ಚೆನ್ನಾಗಿ ಅರ್ಥೈಸಿಕೊಂಡು ಬರುತ್ತೇನೆ.
ಆ.
ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ವಿಧಿಯ ಮಳೆ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಂಗೆ, ಎಲ್ಲರೊಳಗೊಂದಾಗಿ ನೀ ಬದುಕು ಮನುಜ ಎಂಬ ಹಾಗೆ ಪ್ರಾಜ್ಞರು ಹೇಳಿದರು.
ಹ್ಮ್. ಹ್ಮ್. ಆ. ಹ್ಮ್.
ನಾಲ್ಕು ಜನರ ಮಧ್ಯದಲ್ಲಿ ನಾನೊಬ್ಬ ಒಳ್ಳೆಯವನಾಗಿ ಬದುಕಬೇಕು ಅಂತ ಇಷ್ಟಪಡ್ತೇನೆ ವಿನಃ ಐದನೆಯವರಾಗಿ ಪ್ರತ್ಯೇಕವಾಗಿರಬೇಕು ಅಂತ ನಾನು ಯಾವತ್ತೂ ಆಶಿಸುವುದಿಲ್ಲ.
ಹ್ಮ್. ಆ. ಹ್ಮ್.
ಮಾತ್ರವಲ್ಲ, ನಾನಿಡುವಂತಹ ಪ್ರತಿಯೊಂದು ಹೆಜ್ಜೆಯು ನನ್ನ ಪಾಲಿಗೆ ಅಗ್ನಿ ಪರೀಕ್ಷೆ ಅಂತ ಮೊದಲೇ ಗೊತ್ತುಂಟು.
ಆ. ಹ್ಮ್.
ಅದನ್ನು ಉತ್ತರಿಸಿದಾಗ ಮಾತ್ರ ನನ್ನ ಬದುಕಿನಲ್ಲಿ ಸುಖದ ಸೂರ್ಯೋದಯವನ್ನು ಕಾಣುವುದಕ್ಕೆ ಸಾಧ್ಯವಾಗ್ತದೆ.
ಹ್ಮ್. ಹ್ಮ್. ಆ.
ನಾವಂದ್ರೆ ಒಂದು ಕಾಲಕ್ಕೆ ಜನಕ ಜಾತಿಯಾದಂತಹ ಸೀತಾಮಾತೆಯು ಅಗ್ನಿ ಪರೀಕ್ಷೆ ಒಳಪಟ್ಟಿದ್ದಾಳಂತೆ.
ಹ್ಮ್. ಹ್ಮ್. ಆ.
ಅಂತವರೇ ಕಷ್ಟವನ್ನು ಕಂಡಿದ್ದಾರೆ ಎಂದಾದ್ರೆ ನಾವು ಕಷ್ಟವನ್ನು ಸಹಿಸಿಕೊಳ್ಳಬೇಕು, ನೋವನ್ನು ನುಂಗಿಕೊಳ್ಳಬೇಕು, ಅಪಮಾನಕ್ಕೆ ಶಿರವೊಡ್ಡಲೇಬೇಕಾದಂತ ಅನಿವಾರ್ಯ.
ಹ್ಮ್. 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 ಹೌದು.
ಇನ್ನೂ ನನಗೆ ಬೇಸರವಾಗುವುದಿಲ್ಲ. ಯಾಕೆ ಗೊತ್ತಾ?
ಯಾಕೆ?
ಕುದುರೆ ಎಷ್ಟೇ ವೇಗವಾಗಿ ರಥವನ್ನು ಓಡಿಸಿದ್ರು ಆ ಕುದುರೆಗೆ ಚಾಟಿ ಏಟು ತಪ್ಪುವುದಿಲ್ವಂತೆ.
ಆ.
ನಿಜವಾಗಿ ಹೌದು,
ಮರ ಎಷ್ಟೇ ರುಚಿಯಾದ ಹಣ್ಣನ್ನು ಮನುಷ್ಯನಿಗೆ ಕೊಟ್ಟರೂ ಆ ಮನುಷ್ಯ ಮಾರನೇ ದಿವಸ ಮರಕ್ಕೆ ಕೊಲ್ಲು ಹೊಡೆಯುವುದು ಬಿಡುವುದಿಲ್ಲವಂತೆ.
ಹ್ಮ್. ಆ.
ಖಂಡಿತ
ಕಬ್ಬಿಣವನ್ನ ಬಾಗಿಸಬೇಕು ಅಂತಾದ್ರೆ ಕಾಯಿಸಿ ಬಡಿದಾಗಲೇ ಮಾತ್ರ ಸಾಧ್ಯ.
ಹ್ಮ್.
ಸತ್ಯ,
ಚಿನ್ನದ ಹೊಳಪು ಹೆಚ್ಚಿಸುವುದು ಸುತ್ತಿಗೆಯ ಪೆಟ್ಟಿನಿಂದಲ್ವೇನೋ?
ಹ್ಮ್.
ನಿಜವಾಗಿ ಹೌದು. ಎಲ್ಲ ಬಿದ್ದಂತ ಮರತುಂಡನ್ನು ತಂದು ಉಳಿ ಇಟ್ಟು ಸುತ್ತಿಗೆಯಿಂದ ಹೊಡೆದಾಗ ಅದೊಂದು ಆಕಾರ ಆಗ್ತದೆ.
ಹಾ.
ಕೀಸುಳಿ ಹಾಕಿದಾಗ ಅದ್ರ ಹೊಳಪು ಹೆಚ್ಚುತ್ತದೆ ಅಲ್ವೇ?
ನನ್ನ ಹೆಸರು ಕಿಸ್ಲಾಕ
ಕೀಸುಳಿ
ಶಬ್ದ ಎಲ್ಲಿ ಬರ್ತದೋ?
ಅದು ಕೀಸುಳಿ ಮಸಿಲಿಲ್ಲ.
ಕೀಸುಳೆ ಮಾಸಿಲ್ಲ.
ಹಾ, ಹುಳಿ ಹುಳಿ ಮಸಿಲ್ಲ.
ಹಾ ಹಾ, ನಿನಗೆ ಇಷ್ಟೊತ್ತಿಗೆಲ್ಲ ಕೀಸುಳಿ ನೆನಪಾಗು ಸಾಕು ಮಾರ.
ಹಾ ಹಾ, ನಿಮ್ಮನ್ನು ನೋಡಿದ್ನಿ ಅಲ್ವಾ, ಕೀಸುಳಿನೇ ನೆನಪಾದ.
ಯಾರ್ರೀ ಅದು ಒಳ್ಳೆ ಮಾರಿ ಮುತ್ತು ತರ ಮಾಡಕತ್ರ ಅವ್ರ?
ಹಾ,
ಆ ಅಮ್ಮವ್ರು ನಾಯಿ ಹೊಡೆದ ಹೊಡಕತ್ರಿ ನನಗೆ.
ಅದು ಈ ಅಭ್ಯಾಸ ಈಗಲ್ಲ, ಮೊದಲಿನಿಂದಲೂ ಈ ಅಭ್ಯಾಸ ಉಂಟು.
ಹಾ, ಯಾಕ್ರಿ?
ಆ ಪೆಟ್ಟೆಲ್ಲ ನಂಗೆ ಬೀಳ್ತಾ ಇತ್ತು.
ನಿಮ್ಗೊಸ್ತಲ್ರಿ.
ನಿನಗೆ ಎಷ್ಟೇ ಖರ್ಚು ಮಾಡಿದ್ರು ನನಗೆ ಬೇಸರ ಇಲ್ಲ.
ಹಾ, ಯಾಕೆ?
ಯಾಕೆ? ನನಗೆ ಬೀಳೋ ಪೆಟ್ಟೆಲ್ಲ ನಿನಗೆ ಬೀಳ್ತಾ ಇತ್ತಲ್ಲ, ಅದ್ರ ಬಗ್ಗೆ ಸಂತೋಷ ಪಡ್ತಾ ಇದ್ದೆ ನನಗೆ.
ಹಾ, ಏನ್ ಮಾಡಕ್ಕಿಲ್ರಿ,
ಹಾ, ಹಾಗಂತ ಹೇಳೋಣವೇ, ದೊಡ್ಡ ಮನುಷ್ಯರು ಹೇಳುವ ಹಾಗಿಲ್ಲ.
ಹೇಳಕ್ಕಿಲ್ರಿ. ಹೌದು. ಹಾ, ಏನ್ರಿ?
ನಮ್ಮಲ್ಲಿ ಒಂದು ಗಾದೆ ಉಂಟು ಕೇಳಿದ್ರೆ, ಹೇಳಿದ್ರೆ ಅಪ್ಪ ಅಪ್ಪಿ ಹೊಡಿತ, ಹೇಳದೆ ಇದ್ರೆ ನಾನು ನಿನ್ಗೆ ಅದನ್ನೇ ತಿನ್ನಿಸ್ತೀನಿ ಬಾ.
ಹೊಡಿತ ಅಪ್ಪ ನಾಯಿ ತಿಂತ.